ನಿಂಗೆ ಯಾರು ದೀಕ್ಷೆನ ತೆಗೆದುಕೊಳ್ಳೋಕೆ ಯಾರು ಒತ್ತಾಯ ಮಾಡ್ಯಾರ?
ಇಲ್ಲ.
ಯಾರು ಒತ್ತಾಯ ಮಾಡಿಲ್ಲ?
ಇಲ್ಲ.
ನಿನ್ನ ಮನಪೂರ್ವಕವಾಗಿ ನೀನು ದೀಕ್ಷೆನ ತಗೊಳತ್ತಿದ್ದೆ.
ಹಾಂ.
ಇಲ್ಲಿವರೆಗೆ ಏನೇನು ಪಾಪ ಮಾಡಿದ್ದಿ ಗೊತ್ತು, ನೀರೇ ನಿನ್ನ ಪಾಪಗಳ ಸಮಾಧಿ ಆಗ್ಲತ್ತವ. ಇನ್ನು ಮುಂದೆ ಯಾವುದು ಪಾಪ ಮಾಡ್ಲಿಕ್ಕೆ ಅವಕಾಶ ಚಾನ್ಸಸ್ ಇಲ್ಲ. ಮತ್ತು ನಿಮ್ಮ ಕುಟುಂಬದವ್ರು ಯಾರು ನಿಂಗೆ ಒತ್ತಾಯ ಪಡಿಸ್ಯಾರೇನು?
ಇಲ್ಲ.
ಯಾರು ಒತ್ತಾಯ ಪಡಿಸಿಲ್ಲ?
ಇಲ್ಲ.
ಸೇವಕರು ನಾವು ಒತ್ತಾಯ ಪಡಿಸಿದ್ದೇವೇನು?
ಇಲ್ಲ.
ಒತ್ತಾಯ ಪಡಿಸಿಲ್ಲಲ್ಲ.
ಇಲ್ಲ.
ಓಕೆ. ಮತ್ತು ಪ್ರತಿ ಭಾನುವಾರ ಈಗ ನೀನು ದೀಕ್ಷೆ ತೊಗೊಂಡ ತಕ್ಷಣ ಪ್ರತಿ ಭಾನುವಾರ ನಿಂಗೆ ದ್ರಾಕ್ಷಿರಸ ರೊಟ್ಟಿ ಸಿಗ್ಲತ್ತ ಸೇವನೆ ಮಾಡ್ಬೋದು.
ಹಾಂ.
ಮತ್ತು ತಿಂಗಳಲ್ಲಿ ಒಂದು ಸರ್ತಿ ಕೊಟ್ಟು ಕೊಳ್ಳತ್ತಾರ ಕೂಡ ಸೇವನೆ ಮಾಡೋದು. ಅದು ರೊಟ್ಟಿ ದ್ರಾಕ್ಷಿರಸ ರೆಡಿ ಇರಬೇಕು, ಕರ್ತನ ದೇಹ ರಕ್ತ ಎರಡು ಇರಬೇಕು.
ಹಾಂ. ಹಾಂ. ಹಾಂ.
ಒಂದೇ ರೊಟ್ಟಿ ಕೊಳ್ಳತ್ತಾರ ಅದ್ರಾಗ ಅಂದ್ರೆ ಸೇವನೆ ಮಾಡಬಾರ್ದು, ಎರಡೂ ಇರಬೇಕು ಅಂತೇಳಿ ಸೇವನೆ ಮಾಡಬೇಕು.
ಹಾಂ.
ಮತ್ತು ನಿಮ್ಮ ಆದಾಯದಲ್ಲಿ ಬಂದಿರತಕ್ಕಂಥ ಶುಭಾಗಲಿ, ಕೃತಜ್ಞತೆ ಕಾಣಿಕೆ ಆಗಲಿ, ಏನು ಸಮರ್ಪಣೆ ಮಾಡಿದ ಚರ್ಚಿಗೂ 100% ಸಮರ್ಪಣೆ ಮಾಡಬೇಕು.
ಹಾಂ. ಹಾಂ.
ಮತ್ತು ಒಂದು ವೇಳೆ ಯವನಸ್ಥಳಿದ್ದು ಮದುವೆ ಆಗಂಥ ಅವಶ್ಯಕತೆ ನಿಗಿತ್ತ ನಿಮ್ಮ ತಾಯಿ ತಂದೆ ತಿಳಿಸ್ಬೇಕು, ಸೇವಕರಾಗಿರ್ತೇವೆ ನಮಗೆ ತಿಳಿಸ್ಬೇಕು.
ಹಾಂ.
ಅದರ ಅನುಸಾರವಾಗಿ ಒಳ್ಳೆಯ ಒಂದು ಜೋಡಿನೂ ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧರಾಗಿರ್ತೇವೆ. ಬಟ್ ವ್ಯಕ್ತಿಗತವಾಗಿ ನಿಮ್ಮ ಮನಸ್ಸಿನಿಂದ ಯಾವುದೂ ಹಿಂಗೆ ಮಾಡ್ಲಿಕ್ಕೆ ಅವಕಾಶ ಅನಿಸಿರಲ್ಲ.
ಹಾಂ.
ಇವತ್ತು ನೀವು ದೀಕ್ಷೆನ ತಗೊಳ್ಳೋದ್ರೆ ಯೇಸು ಕ್ರಿಸ್ತನಲ್ಲಿ ಸೇರೋದಕ್ಕಾಗಿ ನೀವು ದೀಕ್ಷೆನ ಮಾಡ್ಕೊಳ್ಳೋತೀರಿ.
ಹಾಂ.
ಓಕೆ. ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ಅಂದರೆ ನಗರ ದೇಶಕ್ಕೆ ನಾವು ದೀಕ್ಷೆನ ಮಾಡುತ್ತೇವೆ. ಒತ್ತಾಯ ಮಾಡ್ಯಾರ ನಿಂಗೆ?
ಇಲ್ಲ ರೀ.
ಯಾರು ಒತ್ತಾಯ ಮಾಡಿಲ್ಲ. ಸೇವಕರು ನಾವೇನು ಒತ್ತಾಯ ಮಾಡಿದ್ದೇವೇನು?
ಇಲ್ಲ ರೀ.
ಯಾರು ಒತ್ತಾಯ ಮಾಡಿಲ್ಲ. ನಿನ್ನ ಮನಸ್ಸಲ್ಲಿ ನಿಂದ ಸಂಪೂರ್ಣ ಮನಸ್ಸು ಚೇಂಜ್ ಮಾಡ್ಕೊಂಡು ತೊಗೊಳತ್ತಿದ್ ನೀ ಅಷ್ಟೇ ಅಲ್ಲ?
ಹಾಂ ರೀ.
ಓಕೆ. ಯವನಸ್ಥಳಿದ್ದೆ ನಿಮ್ಮದು ಯಾವುದೋ ಪಾಪ ಮಾಡ್ಲಿಕ್ಕೆ ನಂಗೆ ಅವಕಾಶ ಅನಿಸಿಲ್ಲ.
ಹಾಂ ರೀ.
ಮತ್ತು ನಿಮ್ಮ ತಾಯಿಗಲಿ ತಂದೆಗಲಿ ಕುಟುಂಬಕ್ಕಾಗಲಿ ಕೂಡ ನೀವು ಅಧೀನವಾಗಿ ಬೆಳಿಬೇಕು, ಸಭೆಗೆ ಅಧೀನವಾಗಿ ಬೆಳಿಬೇಕು, ಇದು ಉತ್ತಮ. ಓಕೆನಾ? ಪ್ರೇಯರ್ ಮಾಡಲಿ.
ಹಾಂ.
ನೀವು ಒಪ್ಕೊಂಡಿದ್ದೇವೆ. ಮತ್ತೆ ಯಾರ ನಿಂಗೆ ಇನ್ನೇನು ಆಸೆ ಇದೆ?
ಇಲ್ಲ.
ಏನು ಆಸೆ? ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ನಗರ ದೇಶಕ್ಕೆ ದೀಕ್ಷಾಸ್ನಾನ ತಗೊಳಕ್ಕೆ ನಿಮ್ಮ ಮನೇಲಿ ಯಾರು ಒತ್ತಾಯ ಮಾಡ್ಯಾರೇನು?
ಇಲ್ಲ ರೀ.
ಕುಟುಂಬದವ್ರು ಸೇವಕರಾಗ ನಾವೇನು ಒತ್ತಾಯ ಮಾಡಿದ್ದೇವೇನು?
ಇಲ್ಲ. ಇಲ್ಲ ರೀ.
ಯಾರು ಒತ್ತಾಯ ಮಾಡಿಲ್ಲ. ನಿನ್ನ ಮನಸ್ಸಲ್ಲಿ ತೆಗೆದುಕೊಳ್ತಿದ್ದೆ ಅಷ್ಟೇನಾ?
ಹಾಂ.
ಓಕೆ. ನಿನ್ನ ಮನಸ್ಸಿನ ತೆಗೆದುಕೊಳ್ತಿ ಅಂದ್ರೆ ಇಲ್ಲಿವರೆಗೆ ನೀ ಎಷ್ಟು ಪಾಪ ಮಾಡಿರ್ತಿ ಎಲ್ಲ ದೇವರು ಪಾಪಗಳೆಲ್ಲ ಕ್ಷಮಿಸ್ತಾನೆ, ಅಳಿಸ್ಬಿಡ್ತಾನೆ. ಯಾಕಂದರೆ ನೀರಿನಾಗ ನಿನ್ನ ಪಾಪಗಳು ಸಮಾಧಿ ಆಗ್ಲತ್ತವ. ನೀರಿನಾಗ ಮುಳುಗಿ ನೀ ದೀಕ್ಷಾಸ್ನಾನ ತೆಗೆದುಕೊಂಡು ನಿಮ್ಮ ಮ್ಯಾಲೆ ಬರುವ ದೇವ್ರ ಪರಿಶುದ್ಧಾತ್ಮ ಶಕ್ತಿನ ತುಂಬಿಸ್ತಾನೆ, ನಿಮ್ಮನ್ನು ಪಾಪ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯವನಸ್ಥಳಿದ್ದಿ ಯಾವುದರ ವಿಷಯ ನೀ ಆಸೆ ಪಟ್ಟು ಏನೋ ಸಮಸ್ಯೆಗಳು ಎದುರ್ಕೊಳ್ಳತ್ತೆ ಅಂದ್ರೆ ಕೂಡ ಮದುವೆ ಮಾಡ್ಕೋಬೇಕೆಂಬ ಆಸೆ ಇದ್ದರೂ ಕೂಡ ನಿಮ್ಮ ತಾಯಿ ತಂದೆ ತಿಳಿಸ್ಬೇಕು. ಅವ್ರು ಒಳ್ಳೆ ಜೋಡಿ ನೋಡಿ ಮಾಡ್ತಾರೆ. ಅದು ಸೇವಕರಾಗಿರ್ತಕ್ಕಂಥ ಹಿರಿಯ ನಾವು ಇರ್ತೇವೆ, ನಮಗೆ ತಿಳಿಸ್ಬೇಕು. ದೇವ್ರು ನಾವು ಕೂಡ ದೇವ್ರ ಅನುಸಾರವಾಗಿ ಒಳ್ಳೆ ಜೋಡಿ ನೋಡಿ ನಿಮ್ಮ ಮದುವೆ ಮಾಡ್ಲಿಕ್ಕೆ ಸಿದ್ಧರಾಗಿರ್ತೇವೆ. ಓಕೆನಾ?
ಹಾಂ.
ಮತ್ತೆ ಇನ್ನೇನಾರ ಅಭ್ಯಂತರ ನಿನಗೆ ಏನಾರ ಅದನ್ನ? ಯಾರು ಅಭ್ಯಂತರ ಅದನ್ನ?
ಇಲ್ಲ.
ಏನು ಅಭ್ಯಂತರ ಇಲ್ಲ? ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ಯೇಸು ಮಗನ ದೀಕ್ಷೆ ಮಾಡುತ್ತೇವೆ. ಹಾಂ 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 ಓಕೆ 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 ಓಕೆ. ನಂಗೆ ತೊಗೊಂತಿರ್ಬನ್ನಿ. ದೀಕ್ಷಾಸ್ನಾನ ತಗೊಳಕ್ಕೆ ನಿಂಗೆ ಯಾರ ಜಬರ್ದಸ್ತಿ ಮಾಡ್ಯಾರ?
ಇಲ್ಲ.
ಯಾರ ಜಬರ್ದಸ್ತಿ ಮಾಡಿಲ್ಲ. ನಿನ್ನ ಮನಸ್ಸಲ್ಲಿ ನೀನು ತಗೊಳತ್ತಿದ್ದಿ ಅಥವಾ ಸೇವಕರು ನಾವೇನಾರ ಒತ್ತಾಯ ಮಾಡಿದ್ದೇವೆ?
ಹಾಂ. ಇಲ್ಲ.
ಇಲ್ಲಲ್ಲ? ಓಕೆ, ಸರಿ. ಇದನ್ನು ಇಲ್ಲಿವರೆಗೆ ನೀವು ಮಾಡಿರ್ತಕ್ಕಂಥ ಎಲ್ಲ ಪಾಪದ್ರ ಅಪರಾಧಗಳು ದೇವರು ನೀರಿನಾಗ ಸಮಾಧಿ ಮಾಡತ್ತಾನ. ಇನ್ನು ಯಾವುದೋ ಪಾಪ ಮಾಡ್ಲಿಕ್ಕೆ ನಿನಗೆ ಅವಕಾಶ ಅನ್ಸಿಸು ಇಲ್ಲೇ ಇಲ್ಲ. ಒಂದು ವೇಳೆ ಹಂಗೇನು ಭೀ ಯವನಸ್ಥಳಿದ್ದೆ ಹಂಗೇನು ಭೀ ನೀವು ಒಂದು ವೇಳೆ ಆಸೆ ಹುಟ್ಲದು ನಿಮ್ಮ ತಾಯಿ ತಂದೆಗೆ ಹೇಳಬೇಕು, ಅದೆಲ್ಲ ಸಭೆಗೆ ನಮಗೆ ಹೇಳಬೇಕು. ಒಳ್ಳೆ ಒಂದು ಜೋಡಿನೂ ನಾವು ಮ್ಯಾರೇಜ್ ಮಾಡ್ಲಿಕ್ಕೆ ನೋಡ್ತೇವೆ. ಬಟ್ ಲೋಕದ ರೀತಿಯಾಗಿ ನೀವು ಜೀವಿಸ್ಲಿಕ್ಕೆ ಅವಕಾಶ ಇಲ್ಲ. ದೇವ್ರ ಅನುಸಾರವಾಗಿ ನೀವು ಜೀವನ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಓಕೆನಾ? ತಂದೆ ಮಗ ಪರಿಶುದ್ಧಾತ್ಮನ ಹೆಸರಿನಲ್ಲಿ ನಜರತ್ ಯೇಸು ಮಗನ ದೀಕ್ಷೆ ಮಾಡುತ್ತೇವೆ.
ಆಗ ನಿನ್ನ ಮನಸ್ಸಿಗೆ ಯಾರು ಒತ್ತಾಯ ಮಾಡಿಲ್ಲ?
ಮನಸ್ಸಿನ. ಇಲ್ಲ.
ಸೇವಕ ನಾವೇನು ಒತ್ತಾಯ ಮಾಡಿದ್ದೇವೇನು?
ಇಲ್ಲ.
ಏನು ಒತ್ತಾಯ ಮಾಡಿಲ್ಲ. ಓಕೆ. ದೀಕ್ಷಣ ಮಾಡಿ ಈ ನಿನ್ನ ಪಾಪಗಳೆಲ್ಲ ನೀರಿನ ಸಮಾಧಿ ಆಗುತ್ತವ. ಇನ್ನು ಮುಂದೆ ಯಾವುದು ಪಾಪ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನೀರನ್ನು ಬಿಟ್ಟು ಮೇಲೆ ಕೇಳುವಾಗ ಪವಿತ್ರ ಆತ್ಮದ ಮೂಲಕ ದೇವ್ರು ನಿಂಗೆ ಅದ್ಭುತ ಮಾಡ್ತಾನೆ, ಕಾರ್ಯ ಮಾಡ್ತಾನೆ, ತುಂಬಿಸ್ತಾನೆ. ಇನ್ನು ಮುಂದೆ ಯಾವುದು ಪಾಪ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯವನಸ್ಥಳಿದ್ದಿ ಒಂದು ವೇಳೆ ಹಂಗೇನ ನಿಂಗೆ ಮದುವೆ ಆಗ್ಬೇಕೆಂಬುದು ಸಾಸಿಗೆ ನಂಗೆ ಇದ್ರು ಕೂಡ ನಿಮ್ಮ ತಾಯಿ ತಿಳಿಸ್ಬೇಕು. ದೇವರು ಅವ್ರ ತಾಯಿ ನಿಮ್ಮ ತಾಯಿ ಮುಖಾಂತರ ಅದ್ಭುತ ಮಾಡ್ತಾನೆ, ಒಳ್ಳೆ ಜೋಡಿ ಹುಡುಕ್ತಾನೆ. ಅದು ನಮಗೆ ತಿಳಿಸು, ನಾವು ಕೂಡ ನಿಮ್ಗೆ ಒಳ್ಳೆ ಜೋಡಿ ನೋಡಿ ಮದುವೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಮತ್ತು ದೀಕ್ಷೆನ ತೊಗೊಂಡ್ಮೇಲೆ ನಿಮಗೆ ಕರ್ತನ ಮೇಜು ನಿಮಗೆ ಸಿಗ್ಲತ್ತದ. ಇವತ್ತು ನಮ್ಮ ಚರ್ಚನ ಕೊಟ್ಟಿದ್ದೀವಿ, ಇನ್ನೊಂದು ಜಾಗಲ್ಲಿ ಭೀ ಸಾಯಂಕಾಲ ಬೇರೆ ಜಾಗ ಕೊಳ್ಳತ್ತಾರ ಹೋಗಿರ್ ಕೊಳ್ಳತ್ತಾರ ಅಂದ್ರೆ ಪರವಾಗಿಲ್ಲ, ಸೇವನೆ ಮಾಡ್ಬೋದು. ರೊಟ್ಟಿ ದ್ರಾಕ್ಷರಸ ಎರಡು ಇರಬೇಕು. ರೊಟ್ಟಿ ಬೇರೆ ದ್ರಾಕ್ಷರಸ ಬೇರೆ ಅದನ್ನು ಸೇವನೆ ಮಾಡೋದು. ಎರಡೂ ಅಲಗಲಗಿದ್ರು ಪರವಾಗಿಲ್ಲ, ಬಟ್ ಇರ್ಬೇಕು, ಕಂಪಲ್ಸರಿ ಇರಬೇಕು. ತಂದೆ ಮಗ ಪರಿಶುದ್ಧಾತ್ಮನ ಹೆಸರಲ್ಲಿ ಮಗುವಿನ ದೀಕ್ಷಾಸ್ನಾನ ಮಾಡಿಸುತ್ತೇವೆ. ದೀಕ್ಷಾ ಸ್ನಾನ ತಗೊಳಕ್ ನೀವು ಮನಸ್ಸಿನ ತಗೊಳತ್ತೀರ ಅಥವಾ ನಿಮ್ಮ ಕುಟುಂಬದ ಯಾರು ನಿಮ್ಗೆ ಒತ್ತಾಯ ಮಾಡ್ಯಾರ?
ಇಲ್ಲ ಸರ್, ಮಾಡ್ತೀನಿ.
ಅಥವಾ ನಿಮ್ಮ ಮನೆ ನಾ ತೊಗೊಂಡಿದ್ದೀನಿ ಯಾಕೆ ತೊಗೊಳತ್ತಿಲ್ಲ ಹಿಂಗೆ ಏನಂದಾರ?
ಇಲ್ಲ.
ಏನಂದಿಲ್ಲ. ಅಥವಾ ಸೇವಕ ನಾವೇನು ಒತ್ತಾಯ ಪಡಿಸಿದ್ದೇವೆ?
ಇಲ್ಲ.
ಏನು ಒತ್ತಾಯ ಪಡಿಸಿಲ್ಲ. ಓಕೆ. ಇಲ್ಲಿವರೆಗೆ ನೀವು ಎಷ್ಟು ಪಾಪ ಮಾಡಿರಿ, ಎಷ್ಟು ಅಪರಾಧ ಮಾಡಿರ್ತೀರಿ, ಈ ನೀರಿನ ಇವತ್ತು ನಿಮ್ಮ ಪಾಪಗಳೆಲ್ಲ ಸಮಾಪ್ತಿ ಆಗ್ಲತ್ತಾವ. ಇನ್ನು ಮುಂದೆ ನೀವು ಪಾಪ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನೀರಿನ ಒಂದು ದೀಕ್ಷೆಯನ್ನು ತೆಗೆದುಕೊಂಡ ತಕ್ಷಣ ಆಕಾಶದೊಳಗೆ ತೆರೆದು ದೇವರು ನಿಮ್ಮನ್ನು ಎರಡವಾಗ ತನ್ನ ಪವಿತ್ರಾತ್ಮ ಶಕ್ತಿ ಮತ್ತು ತುಂಬಿಸ್ತಕ್ಕಂಥನಾಗಿರ್ತಾನೆ. ಒಂದು ವೇಳೆ ಪಾಪ ಹುಟ್ಲಕ್ಕೆ ನಿಮ್ಗೆ ಅವಕಾಶ, ಯಾಕಂದ್ರೆ ನಿಮ್ಗೆ ಮ್ಯಾರೇಜ್ ಆಗಿದೆ, ಎಲ್ಲ ಆಗ್ಯದ, ಇನ್ನು ಮುಂದೆ ಯಾವುದೂ ಪಾಪ ಮಾಡ್ಲಿಕ್ಕೆ 100% ನಿಮ್ಗೆ ಅವಕಾಶ ಇಲ್ಲ. ಕುಡಿಯೋದಾಗಲಿ, ತಿನ್ನೋದಾಗಲಿ, ಜಗಳ ಆಡೋದಾಗಲಿ, ದುಂದೌತಣ ಬೇರೆ ಬೇರೆ ಸಂಬಂಧಪಟ್ಟಂಥ ಕಾರ್ಯಗಳು ಮಾಡ್ಲಿಕ್ಕೆ ಅವಕಾಶ ನಿಮ್ಗೆ ಇಲ್ಲೇ ಇಲ್ಲ. ದೀಕ್ಷಾಸ್ನಾನ ತೆಗೆದುಕೊಂಡ ತಕ್ಷಣ ಇಲ್ಲಿ ದ್ರಾಕ್ಷ ರೊಟ್ಟಿ ನಾವು ಕೊಡ್ತೇವೆ ಚರ್ಚಿನಲ್ಲಿ. ಮತ್ತು ಬೇರೆ ಜಾಗಗಳು ನೀವು ತೊಗೊಳತ್ತೀರಿ ಅಂದ್ರೂ ಕೂಡ ದ್ರಾಕ್ಷರಸ ಬರಬೇಕು, ರೊಟ್ಟಿ ಬರಬೇಕು. ರೊಟ್ಟಿ ಇದೆ ದ್ರಾಕ್ಷರಸ ಇಲ್ಲ ಅಂದ್ರೆ ತೊಗೊಬಾರ್ದು, ದ್ರಾಕ್ಷ ರೊಟ್ಟಿ ಹಂಗೆ ತೊಗೊಬಾರ್ದು. ದ್ರಾಕ್ಷರಸ ರೊಟ್ಟಿ ಎರಡೂ ಕಲ್ತು ನಿಮಗೆ ಕೊಡತ್ತಾರಂದ್ರೆ ನೀವು ಸೇವನೆ ಮಾಡ್ಬೋದು, ಅದ್ರಾಗ ಜೀವದ. ಓಕೆ, ಎಲ್ಲ ಒಪ್ಪಿಗೆ ಅದನ್ನ.
ಹಾಂ ಸರ್.
ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ನಿಮ್ಮ ಬ್ಯಾಪ್ಟಿಸಮ್ ಮಾಡುವಂತರಾಗ್ತೇವೆ.